ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ಒಂದು ಆ, ಸುಮಾರು ಒಂದು ಗಂಟೆಗಳ ಆ, ಕಾಲ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಬಿಟ್ಟಿದ್ರು, ಅರ್ಥ ಆಯ್ತಾ? ಯಾರಿಗೂ ಸಹ ನೋಟಿಸು ಕೊಟ್ಟಿರಲಿಲ್ಲ, ನಮಗೂ ಸಹ ಗೊತ್ತಿರಲಿಲ್ಲ, ಅರ್ಥ ಆಯ್ತಾ? ಅದು ಕ್ಲೋಸ್ ಆದಮೇಲೆ ನಮಗೆ ಗೊತ್ತಾಗಿರೋದು, ಅರ್ಥ ಆಯ್ತಾ? ಒಂದು ಒಂದು ಹತ್ತು ನಿಮಿಷದ ಹಿಂದೆ ಓಪನ್ ಮಾಡಿದ್ರು ಓಪನ್ ಆಗ್ತಿತ್ತು. ಬಟ್ ಎರಡು ಗಂಟೆಗೆ ಸಂಪೂರ್ಣವಾಗಿ ಬಂದಾಯ್ತು ಅದು. ಬಟ್ ತಿಳಿಸೋದಕ್ಕಾಗಲಿಲ್ಲ ಈ ವಿಚಾರವನ್ನು. ಯಾಕೆಂದರೆ ನೋಟಿಸು ಕೊಟ್ಟಿಲ್ಲ, ಏಕ್ದಮ್ ಸಡನ್ಲೇ ಬಿಟ್ಟಿದ್ರು, ಏನೂ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, ಅರ್ಥ ಆಯ್ತಾ? ನಾನೇ ಒಂದು ಅಪ್ಲಿಕೇಶನ್ ನನ್ನ ಕೈಲೇ ಹಾಕೋ ಹಾಕೋದಕ್ಕಾಗಲಿಲ್ಲ. ಯಾಕೆಂದರೆ ತಿದ್ದುಪಡಿ ಮಾಡಿಸ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಜನ ವೆಯ್ಟಿಂಗಲ್ಲಿ ಅವ್ರೆ, ಅರ್ಥ ಆಯ್ತಾ? ಎಷ್ಟೋ ಜನ ಒಂದು ಬುಕ್ಕಲ್ಲಿ ನೇಮ್ ಬರ್ಸ್ಬಿಟ್ಟು ಅವ್ರ ಫೋನ್ ನಂಬರ್ ಕೊಟ್ಟು, ಅರ್ಥ ಆಯ್ತಾ, ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ಹೋಗಿರೋರು ಸಹ ಇದ್ದಾರೆ, ಅರ್ಥ ಆಯ್ತಾ? ಈ ಥರ ಎಲ್ಲ ಒಂದು ಪ್ರಾಬ್ಲಮ್ಮು ಇದ್ದಾಗ ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಜನ ಕಾಯ್ತಾ ಇರೋದ್ರಿಂದ ಒಂದು ಗಂಟೆಗಳ ಕಾಲ ನಿನ್ನೆ ಬಿಟ್ಟಿದ್ರು. ಬಟ್ ಆದರೆ ನೆನ್ನೆನೂ ಸಹ ಒಬ್ರು ಸಹ ಮಾಡಿಸ್ಕೊಂಡಿಲ್ಲ ತಿದ್ದುಪಡಿ. ಯಾರಿಗೂ ಸಹ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಯಾರಿಗೂ ಗೊತ್ತಿರಲಿಲ್ಲ, ಅರ್ಥ ಆಯ್ತಾ? ಸೈಬರಲ್ಲಿ ಕೆಲಸ ಮಾಡುವಂಥವ್ರಿಗೆ ಮಾತ್ರ ಇಮ್ಮಿಡಿಯೇಟ್ಲಿ ಗೊತ್ತಿರ್ತದೆ. ಬಟ್ ಅಂದರೆ ಬಿಟ್ಟಿದ್ರೆ ಯಾರಿಗಾದ್ರೂ ಒಬ್ರು ಗೊತ್ತಾದರೆ ಅವರು ಗ್ರೂಪ್ಗಳಲ್ಲಿ ಹಾಕ್ತಿ ಹಾಕಿರ್ತಾರೆ. ಅದೇ ರೀತಿ ನೆಕ್ಸ್ಟು ಒಬ್ರು ಗೊತ್ತಾದರೆ ಫೋನ್ ಮಾಡಿ ಫೋನ್ ಮುಖಾಂತರ ತಿಳಿಸ್ಕೊಡ್ತಾರೆ. ಈ ಥರ ಒಂದು ಲಿಂಕ್ ಇರೋದ್ರಿಂದ ಏನಾದರೂ ಟ್ರೈ ಮಾಡ್ತಾಯಿದ್ರೆ ಇಮ್ಮಿಡಿಯೇಟ್ಲಿ ಗೊತ್ತಾಗುತ್ತೆ ಹೊರತು ಏಕ್ದಮ್ ಆಗಿ ನೋಟಿಸ್ ಕೊಟ್ಟರೆ ನೋಟಿಸ್ ಕೊಟ್ರೆ ಎಲ್ಲ ಜನಗಳಿಗೂ ಸಹ ಗೊತ್ತಾಗೋದು. ಈಗೇನು ಮಾಡಿದ್ದಾರೆ, ನಿನ್ನೆ ನೋಟಿಸ್ ಕೊಡ್ದೇನೆ ಇಮಿಡಿಯೇಟ್ಲಿ ಬಿಟ್ಟಿರೋದ್ರಿಂದ ಯಾರೂ ಸಹ ತಿದ್ದುಪಡಿಗೆ ಅರ್ಜಿಯನ್ನು ಹಾಕ್ಸಿಲ್ಲ, ಅರ್ಥ ಆಯ್ತಾ? ಇದು ಒಂದು ಮೇಜರ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ತಿದ್ದುಪಡಿ ಮಾಡಿಸ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಜನ ಕಾಯ್ಕೊಂಡಿದ್ದಾರೆ. ನೇಮ್ ಮಿಸ್ ಮ್ಯಾಚ್ ಆಗಿರ್ಬೋದು, ಡಿಲೀಟ್ ಮಾಡ್ಸೋಕ್ಕಾಗಿರ್ಬೋದು, ಆ್ಯಡ್ ಮಾಡಿಸೋದಕ್ಕಾಗಿರ್ಬೋದು, ಇದೆಲ್ಲ ಒಂದು ಸಮಸ್ಯೆಗಳಿರೋದ್ರಿಂದ ಏನು ಮಾಡಿದ್ದಾರೆ ಅಂದರೆ ಎಲ್ಲರೂ ವೆಯ್ಟಿಂಗ್ ಲಿಸ್ಟಲ್ಲಿದ್ದಾರೆ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ. ಆದರೆ ಮುಂದಿನ ದಿನಗಳಲ್ಲಿ ಯಾವಾಗಾದರೂ ತಿದ್ದುಪಡಿ ಬಿಟ್ಟರೆ ಇಮ್ಮಿಡಿಯೇಟ್ಲಿ ನಾನು ನಿಮಗೆ ಕೂಡಲೇ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ, ಅರ್ಥ ಆಯ್ತಾ? ಕೂಡಲೇ ಇಮ್ಮಿಡಿಯೇಟ್ಲಿ ನಿಮಗೆ ಆ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಅಥವಾ ಇನ್ನೇನಾದರೂ ಹೊಸದಾಗಿ ಏನಾದರೂ ಬಿಟ್ಟರೆ ಇಮ್ಮಿಡಿಯೇಟ್ಲಿ ಯಾವ ಟೈಮಿಂಗ್ಸ್ನಲ್ಲಿ ಯಾವ ಡೇಟ್ನಲ್ಲಿ ತಿಳಿಸ್ಕೊಡ್ತಾರೆ, ನೆಕ್ಸ್ಟು ಅಂದರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಫುಲ್ಲು ಡೀಟೇಲಾಗಿ ನಾನು ನಿಮಗೆ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸೋವಂಥ ಒಂದು ಪ್ರಯತ್ನ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. ದಯವಿಟ್ಟು ನೀವೆಲ್ಲ ಏನು ಮಾಡ್ತೀರಾ ಅಂದರೆ ಸೈಬರಲ್ಲಿ ಹೋಗಿ ಒಂದು ಫೋನ್ ನಂಬರನ್ನು ಕೊಟ್ಟು ಡಾಕ್ಯುಮೆಂಟ್ಸ್ಗಳಾದರೂ ಜೆರಾಕ್ಸ್ ಆದರೂ ಕೊಟ್ಬಿಟ್ಟು ಬಂದರೆ ಅವರು ಇಮಿಡಿಯೇಟ್ಲಿ ಬಿಟ್ಟಿದ ತಕ್ಷಣ ಏನು ಮಾಡ್ತಾರೆ, ನಿಮಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ತಿದ್ದುಪಡಿನೇ ಆಗಿರಲಿ, ಹೊಸ ಅರ್ಜಿನೇ ಆಗಿರಲಿ, ನೀವೆಲ್ಲ ಒಂದು ಸಟ್ಟು ಡಾಕ್ಯುಮೆಂಟ್ಸ್ ಕೊಟ್ಟಿದ್ರೆ, ಅರ್ಥ ಆಯ್ತಾ, ಇಮ್ಮಿಡಿಯೇಟ್ಲಿ ಎಲ್ಲ ಒಂದು ಕಡೆ ಇಮ್ಮಿಡಿಯೇಟ್ಲಿ ಬಿಟ್ಟಿದ ತಕ್ಷಣ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ನಿಮ್ಮನ್ನು, ಅರ್ಥ ಆಯ್ತಾ? ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಆದಮೇಲೆ ಅವರು ಬಿಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ಅರ್ಜಿನ ಹಾಕ್ಕೊಡ್ತಾರೆ. ಅದಕ್ಕೂ ಒಂದು ಸಾರ್ಥಕ ಅನ್ನೋದು ಸಿಗುತ್ತೆ, ಅರ್ಥ ಆಯ್ತಾ? ನೀವು ಬಿಟ್ಟಿದ ತಕ್ಷಣ ಕೂಡಲೇ ನಿಮ್ಗೆ ಇನ್ಫಾರ್ಮೇಷನ್ ಗೊತ್ತಾಗಿ ಅಲ್ಲಿಂದ ಹೋಗೋಷ್ಟಲ್ಲೇ ಬಿಡೋದು ಒನ್ ಅವರ್ ಬಿಡ್ತಾರೆ, ಒನ್ ಅವರು ಎರಡು ಅವರ್ ನೋಟಿಸ್ ಕೊಟ್ಟರೆ ಒಂದು ಮೂರು ಅವರ್ ನಾಲ್ಕು ಅವರ್ ಬಿಡ್ಬೋದೇನೋ. ಬಟ್ ಹೋದ ಸರಿ ನಾಲ್ಕು ಅವರ್ ಬಿಟ್ಟಿದ್ರು. ಬಟ್ ಈ ಸರಿ ಒಂದು ನೋಟಿಸ್ ಕೊಟ್ಟರೆ ಒಂದು ಒಂದು ಎರಡು ಅವರ್ ಮೂರು ಅವರ್ ಅಷ್ಟು ಮ್ಯಾಕ್ಸಿಮಮ್ ಬಿಡ್ಬೋದು. ನೋಟಿಸ್ ಕೊಡದೆ ಬಿಟ್ಟರೆ ಒನ್ ಅವರ್ ಬಿಡ್ತಾರೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ದಯವಿಟ್ಟು ನೀವೆಲ್ಲ ಏನು ಮಾಡ್ತೀರ ಅಂದ್ರೆ ಸೈಬರ್ಗೆ ವಿಸಿಟ್ ಮಾಡಿ. ಅಲ್ಲಿ ವಿಸಿಟ್ ಮಾಡಿ ಆದಮೇಲೆ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡಿ ಅಥವಾ ನಿಮ್ಮದು ಸಟ್ಟ ಜೆರಾಕ್ಸ್ ಇದ್ರೆ ಕೊಡಿ. ತಿದ್ದುಪಡಿಗೆ ಆಗಿರಲಿ, ಹೊಸ ಅರ್ಜಿಗೆ ಆಗಿರಲಿ, ಒಂದು ಸಟ್ಟ ಜೆರಾಕ್ಸ್ ಕೊಟ್ಟರೆ ಅವರು ಇಮ್ಮಿಡಿಯೇಟ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಂಥ ಒಂದು ಪ್ರಯತ್ನ ಸೈಬರ್ಗಳಲ್ಲಿ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಇದನ್ನು ಫಾಲೋ ಮಾಡಿ, ಆಯ್ತಾ ಆಯಿತಾ? ಯಾರೇ ಆಗಲಿ ಇದನ್ನು ಫಾಲೋ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ಅರ್ಜಿ ಬಿಟ್ಟಿದ ತಕ್ಷಣ ನಿಮಗೂ ಸಹ ಯೂಸ್ಫುಲ್ ಆಗುವಂತೆ ಸೈಬರ್ ಅವ್ರು ಮಾಡಿಕೊಡ್ತಾರೆ. ಅಲ್ಲಿಗೋಗಿ ಗಂಟೆಗಟ್ಟಲೆ ಕಾಯೋ ಥರ ಇರೋದಿಲ್ಲ, ದಿನದಗಟ್ಟಲೆ ವಿಸಿಟ್ ಮಾಡೋ ಥರ ಇರೋದಿಲ್ಲ, ದಿನದಗಟ್ಟಲೆ ಕೇಳ್ಕೊಂಡು ಹೋಗೋ ಅವಶ್ಯಕತೆನೇ ಇರೋದಿಲ್ಲ. ಕಾಂಟ್ಯಾಕ್ಟ್ ಮಾಡಿದ್ರೆ, ಅವರೇ ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ಒಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮಗೆ ಫೋನ್ ಮಾಡ್ತಾರೆ. ಬಿಟ್ಟಿದ ತಕ್ಷಣ ಫಾಲೋ ಮಾಡಿ, ಅರ್ಥ ಆಯ್ತಾ? ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರಲಿ, ಹೊಸ ಅರ್ಜಿ ಆಗಿರಲಿ, ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ, ಯಾವ ಡೇಟ್ನಲ್ಲಿ ಬಿಡ್ತಾರೆ ಅಂತ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಅಂತ ಒಂದು ವಿಚಾರಗಳು ನಿಮಗೆ ಬೇಕು ಅಂದರೆ ಇಮಿಡಿಯೇಟ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಇ ಕೆ ವೈ ಸಿ ಯಾವ ರೀತಿ ಮಾಡಬೇಕು, ಇದ್ರ ಬಗ್ಗೆ ಫುಲ್ ಕಂಪ್ಲೀಟಾಗಿ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.